ನಮಸ್ಕಾರ, Lekha Priya's Namaste to Multi purpose ಚಾನಲ್ಗೆ ನಿಮ್ಮೆಲ್ಲರಿಗೂ welcome back. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಒಂದು ತುಂಬಾ ಮುಖ್ಯವಾದ ವಿಚಾರವನ್ನು ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಅದೇನು ಅಂದರೆ, ತುಂಬ ಲೇಟ್ ಮಾಡೋದು ಬೇಡ, ತಕ್ಷಣ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಈಗಿನ ದಿನಮಾನಗಳಲ್ಲಿ ಅದೇನು ನಮ್ಮ ವರ್ಕ್ ಶೆಡ್ಯೂಲ್ ಇರಬಹುದು ಅಥವಾ ವಾತಾವರಣ ಆಗಿರ್ಬೋದು ಅಥವಾ ಈಗಿನ ಒಂದು ದಿನ ಮನುಷ್ಯನಿಂದನೇ ಅಂತಂತೀನಿ, ಮನುಷ್ಯನ ಮೇಲೆ ನಮ್ಮನ್ನೇ ನಾವೇ ಬ್ಲೇಮ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಮ್ಮ ಲೈಫ್ ಸ್ಟೈಲ್, ನಮ್ಮ ತಿನ್ನುವಂತಹ ಆಹಾರದಿಂದನೇ ಇರ್ಬೋದು, ಮಕ್ಕಳು ತುಂಬ ಬೇಗನೆ ಕೈಗೆ ಬರ್ತಾ ಇದ್ದಾವೆ. ಅಂದರೆ ಮೆಚೂರಿಟಿ ಅವ್ರು ಕಾಣ್ತಾ ಇದ್ದಾರೆ, ಎಸ್ಪೆಷಲಿ ಹೆಣ್ಣು ಮಕ್ಕಳು. ನಾವು ನಮ್ಮ ಕಾಲದಲ್ಲೆಲ್ಲ, ನಾನು ಪರ್ಸ್ನಲಿ ಹೇಳಬೇಕು ಅಂದರೆ ನಾನು ಮೆಚುರಿಟಿ ನೋಡಿದ್ದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ. ನೈನ್ತ್ ಎಕ್ಸಾಮ್ಸ್ ಎಲ್ಲ ಮುಗಿದ ಮೇಲೆ ಸಮ್ಮರ್ ಹಾಲಿಡೇಸಲ್ಲಿ ನಾನು ಮೆಚೂರ್ಡ್ ಆಗಿದ್ದು. ಬಟ್ ಈಗಿನ ದಿನಮಾನಗಳಲ್ಲಿ ಈಗಾಗಲೇ ಫೋರ್ತ್ ಸ್ಟ್ಯಾಂಡರ್ಡ್ಗೆ, ಫಿಫ್ತ್ ಸ್ಟ್ಯಾಂಡರ್ಡ್ಗೆಲ್ಲ ಮೆಚೂರ್ ಆಗ್ತಾ ಇದ್ದಾರೆ ಮಕ್ಕಳು. ಇದು ಏನಕ್ಕೋಸ್ಕರ ಅಂತ ಅದರ ಬಗ್ಗೆ ಈಗ ಮಾತಾಡೋದು ಬೇಡ. ಬಟ್ ಈ ಒಂದು ವಿಚಾರದಲ್ಲಿ ತಾಯಂದಿರಿಗೆ ಮುಖ್ಯವಾಗಿ ತುಂಬಾ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತೆ. ಇದರ ರೆಸ್ಪಾನ್ಸಿಬಿಲಿಟೀಸ್ ಯಾರಿಗೆ ಅಂದರೆ first and foremost parents and schools. Schools ನಾವು ಜಾಸ್ತಿ ಸ್ಕೂಲ್ಸ್ ಮೇಲೆ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ, because ಸ್ಕೂಲ್ಸಲ್ಲಿ ಅಷ್ಟೊಂದು ರೆಸ್ಪಾನ್ಸಿಬಿಲಿಟೀಸ್ ಅವ್ರು ತೆಗೆದುಕೊಳ್ಳೋಕ್ಕಾಗಲ್ಲ. ಬಟ್ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ತಾಯಿ, ಆ ಹೆಣ್ಣು ಮಗುವಿನ ತಾಯಿ ತೆಗೆದುಕೊಳ್ಬೇಕಾದಂತಹ ತುಂಬ ಆಕೆಯ ಆದ್ಯ ಕರ್ತವ್ಯ. ಅದ್ರ ಬಗ್ಗೆ ಆ ಮಗುವಿಗೆ ಮುಂಚಿತವಾಗಿಯೇ ಒಂದು ಜ್ಞಾನವನ್ನು ಕೊಡಲೇಬೇಕು, ಅದ್ರ ಬಗ್ಗೆ ನಾಲೆಡ್ಜ್ ಕೊಡಬೇಕು. Because ಆ ಮಗು ಯಾವಾಗಲೂ ಮನೇಲೇ ಇರೋಕ್ಕಾಗಲ್ಲ, ಆ ಮಗು ಆಟ ಆಡೋಕ್ಕೆ ಹೋಗುತ್ತೆ, ಆ ಮಗು ಸ್ಕೂಲಿಗೆ ಹೋಗುತ್ತೆ, ಆ್ಯಂಡ್ then relatives ಮನೆಗೆ ಹೋಗುತ್ತೆ. ಎಷ್ಟು ಜನ ಮಕ್ಕಳು ಸಮ್ಮರ್ ಹಾಲಿಡೇಸಲ್ಲಿ ರಿಲೇಟಿವ್ಸ್ ಮನೆಗೆ ಹೋದಾಗಲೇ ಈ ರೀತಿ ಆಗ್ಬಿಡುತ್ತೆ. ಅದು ನಮ್ಮ ಕೈಲಿಲ್ಲ, that is natural process. ಅದು ನಮ್ಮ ಮನೇಲೇ ಮಕ್ಕಳು ಆಗಬೇಕು ಅಂತ ನಾವು ಬಯಸೋದು ತಪ್ಪಾಗುತ್ತೆ, ಅದು ನಮ್ಮ ಕೈಲಿಲ್ಲ ಅಲ್ವಾ? ಸೊ ಏನು ಮಾಡಬೇಕು ಅಂದರೆ ಮಕ್ಕಳಿಗೆ ಅದ್ರ ಬಗ್ಗೆ ಮುಂಚಿತವಾಗಿಯೇ ನಾಲೆಡ್ಜ್ ಕೊಡಬೇಕಾಗಿರುವಂತಹ ಆದ್ಯ ಕರ್ತವ್ಯ ತಾಯಿದಾಗಿರುತ್ತೆ. I repeat. So ಯಾವ ರೀತಿ ಮಕ್ಕಳಿಗೆ ಅದ್ರ ಬಗ್ಗೆ ನಾವು ನಾಲೆಡ್ಜ್ ಕೊಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ, ಎಸ್ಪೆಷಲಿ ತಾಯಂದರು. ನಾನು ನನ್ನ ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ, ನಾನು ಹೋಗುವಂತಹ ಈ ಹಿಂದೆ ಹೋಗ್ತಾ ಇದ್ದು ಇದ್ದಂತಹ ಶಾಲೆಯಲ್ಲಿ ಟೀನೇಜರ್ಸ್ ಮಕ್ಕಳ ಜೊತೆ ನನ್ನ ಒಂದು ಕ್ಲಾಸಸ್ ಇತ್ತು, ಅವ್ರ ಜೊತೆ ಒಡನಾಟ ಇತ್ತು. ಎಸ್ಪೆಷಲಿ ಪರ್ಸ್ನಲಿ ನಾನು ಆ ಮಕ್ಕಳಿಗೆ ತುಂಬಾ ಅದ್ರ ಬಗ್ಗೆ ನಾಲೆಡ್ಜ್ ಕೊಡ್ತಾ ಇದ್ದೆ ಕೂಡ, ಓಕೆನಾ? ಬಟ್ ಎಲ್ಲ ಟೀಚರ್ಸ್ ಆ ರೀತಿ ಓಪನ್ ಅಪ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ, ಇರ್ತಾರೆ, ಬಟ್ ಎಲ್ಲರೂ ಆ ರೀತಿ ಇರೋಲ್ಲ. ಬಟ್ ತಾಯಂದರು ತಮ್ಮ ಮಕ್ಕಳ ಬಗ್ಗೆ ಜವಾಬ್ದಾರಿಯುತವಾಗಿ ಅದು ನನ್ನ ಕರ್ತವ್ಯ ಅನ್ನೋ ರೀತಿ ಆಕೆ ಒಬ್ಬ ಸೋಲ್ಜರ್ ಆಗಿ ಮುನ್ನುಗ್ಗಬೇಕಾಗುತ್ತೆ. ಆಕೆ ಆ ಮಗುವಿಗೆ ಎಲ್ಲ ಒಂದು ಜ್ಞಾನವನ್ನು ಕೊಡೋದ್ರ ಬಗ್ಗೆ ಯಾವ ರೀತಿ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಫಸ್ಟ್, ಯಾವಾಗ ಈ ಒಂದು ನಾಲೆಡ್ಜ್ ಮಗುವಿಗೆ ಕೊಡ್ತಾ ಹೋಗಬೇಕು?
ಎಂಟರಿಂದ ಹತ್ತು ವರ್ಷಗಳ ಟೈಮ್ ಗ್ಯಾಪ್ ಇರುತ್ತಲ್ಲ ಆ ಮಗುವಿಗೆ ಏಜ್, ಆ ಟೈಮಲ್ಲಿ ಮಗುವಿಗೆ ಅದ್ರ ಬಗ್ಗೆ ಜ್ಞಾನವನ್ನು ಕೊಡ್ತಾ ಹೋಗಬೇಕು. ಯಾಕಂದರೆ ಆ ಒಂದು ಟೈಮಲ್ಲಿ ಮಕ್ಕಳು ಕ್ವಶನ್ ಮಾಡ್ತಾ ಹೋಗ್ತಾ ಇರ್ತವೆ, ಯಾಕೆ ಹೀಗೆ, ಏನಕ್ಕೆ ಹೀಗೆ, ಯಾವಾಗ ಹೀಗೆ ಅಂತ. ಓಕೆನಾ? ಸೊ ಅದ್ರ ಬಗ್ಗೆ ಜಸ್ಟ್ ನೆಗ್ಲಿಜೆನ್ಸ್ ಮಾಡೋದು, ಏನು ಬೇರೆ ಕಡೆ ಆ ಮಗುವಿಗೆ ಡೈವರ್ಟ್ ಮಾಡೋದು, ಸುಮ್ಮನೆ ಟಿ ವಿ ನೋಡು, ಇಲ್ದವೆಲ್ಲ ಪ್ರಶ್ನೆ ಯಾಕೆ ಅದು ತಪ್ಪಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಆ ಮಗುವಿಗೆ ಒಂದು ಕ್ಯೂರಿಯಾಸಿಟಿ ಬೆಳೆಯುವಂತಹ ಟೈಮ್ ಆ ಟೈಮ್. ಸೊ ಆ ಒಂದು ಟೈಮಲ್ಲೇ ಎಂಟರಿಂದ ಹತ್ತು ವರ್ಷಗಳ ಏನಿರುತ್ತೆ, ಹತ್ತು, ಹನ್ನೊಂದು, ಹನ್ನೆರಡು, ಆಗ ಈಗ ಅದಾವಾಗಲೇ ಏನಾಗುತ್ತೆ ಅಂದರೆ ಒಂದು ರೀತಿ ಟ್ವೀನ್ ಏಜ್ ಬರ್ತಾ ಇರ್ತವೆ, puberty ಏಜ್ ಹೋಗ್ತಾ ಇರ್ತವೆ ಮಕ್ಕಳು. ಆ ಟೈಮಲ್ಲಿ ನಾರ್ಮಲಿ ಒಬ್ವಿಯಸ್ಲಿ ಅವರಿಗೆ ಒಂದು ರೀತಿ ಕ್ಯೂರಿಯಾಸಿಟಿ ಬರ್ತಾ ಹೋಗ್ತಾ ಇರುತ್ತೆ, ಏನಕ್ಕೆ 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 ಅಂತ. ಹೆಣ್ಮಗುನೇ ಆಗಿರ್ಬೋದು, ಗಂಡು ಮಗುನೇ ಆಗಿರ್ಬೋದು. ಸೊ ಇದಾಗಿತ್ತು ಯಾವ ಏಜಲ್ಲಿ ನಾವು ಜ್ಞಾನ ಕೊಡ್ತಾ ಹೋಗಬೇಕು ಅಂತ. ಆ್ಯಂಡ್ then ಯಾವ ರೀತಿ ಜ್ಞಾನ ಕೊಡ್ತಾ ಹೋಗಬೇಕು? ಫಸ್ಟ್ ಫಿಸಿಕಲ್ ಚೇಂಜ್ ಬಗ್ಗೆ ಮಗುವಿಗೆ ಜ್ಞಾನ ಕೊಡಬೇಕು ತಾಯಿಯಾದವರು. ಓಕೆ, ಗಂಡು ಮಕ್ಕಳಿಗೆ ಈ ರೀತಿ, ಯಾಕಂದರೆ ಗಂಡು ಮಕ್ಕಳಿಗೆ ಫಿಸಿಕಲ್ ಚೇಂಜಸ್ ಬೇರೆ, ಹೆಣ್ಮಗುವಿಗೆ ಫಿಸಿಕಲ್ ಚೇಂಜಸ್ಸೇ ಬೇರೆ ಅಲ್ವಾ? ಸೊ ಗಂಡು ಮಗುವಿಗೆ ಈ ರೀತಿ ಫಿಸಿಕಲ್ ಚೇಂಜಸ್ ಆಗುತ್ತೆ, ಅದು ನಾರ್ಮಲ್. ಹೆಣ್ಮಗುವಿಗೆ ಈ ರೀತಿ ಫಿಸಿಕಲ್ ಚೇಂಜಸ್ ಆಗುತ್ತೆ, ಅದು ಕೂಡ ನಾರ್ಮಲ್ ಅಂತ ಹೇಳ್ತಾ ಹೋಗಬೇಕು ಅವ್ರಿಗೆ. ಇದೇನಾಗ್ತಾ ಇದೆ ನನ್ನ ಬಾಡಿಯಲ್ಲಿ, ಯಾಕಂದರೆ ಅವರು ಪುಟ್ಟ ಮಗುವಿಂದ ಬೆಳೀತಾ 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 ಅವ್ರಿಗೆ ನಾರ್ಮಲ್ ಆಗಿರುತ್ತೆ ಅವ್ರ ಬಾಡಿ, ಅವ್ರ ಆ್ಯಕ್ಟಿವಿಟೀಸ್ ಎಲ್ಲ. ಏಕ್ದಮ್ ಈ ರೀತಿ ಫಿಸಿಕಲ್ ಚೇಂಜಸ್ ಆದಾಗ ಮಗುವಿಗೆ ಪ್ಯಾನಿಕ್ ಆಗೋದು ಸಹಜನೇ. ಇಷ್ಟು ವರ್ಷಗಳ ಕಾಲ ನಮ್ಮ ತಾಯಂದರು ಕೂಡ ನಮಗೆ ಹೇ ಅದೆಲ್ಲ ಹೇಳಿರಲ್ಲ. ಓಕೆ, I agree. ಈಗಲೂ ಕೂಡ ನಮ್ಮ ತಾಯಂದ್ರೇ ಆಗಲಿ, ನಾವುಗಳು ತಾಯಂದ್ರಾಗಿ ನಮ್ಮ ಮಕ್ಕಳಿಗೆ ಹೇಳೋಕೆ ಹೇಳೋದಕ್ಕೆ ಏನೋ ಒಂದು ರೀತಿ ಮುಜುಗರ ಪಡ್ಕೊಂಡ್ಬಿಡ್ತೀವಿ. ಎಷ್ಟೋ ಜನ ಎಷ್ಟೋ ಮನೆಗಳಲ್ಲಿ ಮುಜುಗರ ಪಡ್ಕೊಳ್ತಾ ಇದ್ದೀವಿ ಕೂಡ, ಈ ಹೆಂಗೆ ಯಾವ ರೀತಿ ಹೇಳೋದು ಮಗುವಿಗೆ ಇದನ್ನೆಲ್ಲ ಅಂತ. ಬಟ್ ಹೇಳಲೇಬೇಕಾಗುತ್ತೆ, ಯಾಕಂದರೆ ಅದ್ರ ಬಗ್ಗೆ ಅವರಿಗೆ ಕ್ಯೂರಿಯಾಸಿಟಿ ಹೊರಟು ಹೋಗುತ್ತೆ. ಯಾಕಂದರೆ ಸ್ಕೂಲ್ಗಳಲ್ಲಿ ಕೋಎಡ್ ಇರುತ್ತೆ, that means co education. ಗಂಡು ಮಕ್ಕಳು ಹೆಣ್ಮಕ್ಳು ಜೊತೆಯಾಗಿ ಎಜುಕೇಷನ್ ಮಾಡ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಆ ಮಗುವಿಗೆ ಬೆಳೆಯೋದು ದೂರ ಆಗುತ್ತೆ. ಎಸ್, ಹೆಣ್ಮಗುವಿಗೆ ಹೆಣ್ಮಗುವಿಗೆ ಎಸ್ ಒಂದು ರೀತಿ ಬ್ರೆಸ್ಟ್ ಚೇಂಜ್ ಆಗುತ್ತೆ, ಓಕೆನಾ? ಕೆಲವು ಪ್ರೈವೇಟ್ ಪಾರ್ಟ್ಸಲ್ಲೆಲ್ಲ ಹೇರ್ಸ್ ಬರೋದು ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಮಗುವಿಗೆ ಹೇಳ್ತಾ ಹೋದರೆ ಅವ್ರಿಗೇನು ಪ್ಯಾನಿಕ್ ಆಗಲ್ಲ ಅದ್ರ ಬಗ್ಗೆ. ಗಂಡು ಮಗುವಿಗೆ ಗಂಡು ಮಗುವಿಗೆ ಬೇರೆ ರೀತಿಯಿಂದ ಅವ್ರಿಗೆ ಏನೇನು ಚೇಂಜ್ ಆಗುತ್ತೋ ಆ ರೀತಿ ಹೇಳ್ತಾ ಹೋಗಬೇಕು. ಎಸ್, ನಿನಗೆ ಕೆಲವು ಕಡೆ ಪ್ರೈವೇಟ್ ಪಾರ್ಟ್ಸಲ್ಲಿ ಹೇರ್ಸ್ ಬರ್ತಾ ಹೋಗುತ್ತೆ ಮಗನೇ, ನಿನಗೆ ಮೀಸೆ ಬರ್ತಾ ಹೋಗುತ್ತೆ, ಜಸ್ಟ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಚಿಗುರು ಮೀಸೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ ಅಂತ. ಆ್ಯಂಡ್ then especially ಇಷ್ಟೆಲ್ಲ ಫಿಸಿಕಲ್ ಚೇಂಜಸ್ ಬಗ್ಗೆ ಆಯಿತು. ಇನ್ನು ಥರ್ಡ್ಲಿ ಹೆಣ್ಣು ಮಕ್ಕಳು, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಹೆಣ್ಣು ಮಕ್ಕಳ ಬಗ್ಗೆ ಹೇಳ್ತಾ ಇದ್ದೀನಿ. ಗಂಡು ಮಕ್ಕಳಿಗೆ ಇದು ಬೇಕಾಗಿಲ್ಲ ಅಂತ ಅನ್ಕೋತೀನಿ, ಬಟ್ ಪ್ರತಿಯೊಬ್ಬರು ಈ ವಿಚಾರನ ಕೇಳಲೇಬೇಕು, ಯಾಕಂದರೆ ಇದು ಎಲ್ಲರಿಗೂ ತುಂಬ ಇಂಪಾರ್ಟೆಂಟ್. ಅದೇನು ಅಂದರೆ periods. Yes, first time period ಆದಾಗ ಹೆಣ್ಣು ಮಗು ಪ್ಯಾನಿಕ್ ಆಗೋದು ಸಹಜ. ಆದರೆ ತಾಯಿಯಾದವಳು ಅದ್ರ ಬಗ್ಗೆ ಮುಂಚಿತವಾಗಿ ಜ್ಞಾನ ಕೊಡ್ತಾ ಹೋದರೆ ಮಗುವಿಗೆ ಆ ಮಗು ಪ್ಯಾನಿಕ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ಮಗು. ನಾನು ಹೇಳ್ದ ಹಾಗೆ ಫೋರ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್, ಒಂದು ಒನ್ ಇಯರ್ ಬ್ಯಾಕ್ ಏನೋ ನಾನು ರೇಡಿಯೋದಲ್ಲಿ ಕೇಳಿದಾಗ ಫಸ್ಟ್ ಸ್ಟ್ಯಾಂಡರ್ಡ್ ಮಗು, ಆ ಮಗುವಿಗೆ ಪೀರಿಯಡ್ ಸ್ಟಾರ್ಟ್ ಆಗಿದೆ ಫಾರ್ the first time. ಏನು ಹೇಳಬೇಕು ಇದಕ್ಕೆ? ಆ ಮಗುವಿಗೆ ಏನು ಗೊತ್ತು? ಇನ್ನು ಪುಟ್ಟ ಮಗು, ಆಟ ಆಡುವಂಥ ಮಗು, ಓಕೆನಾ? ಸೊ ಈ ರೀತಿ ಇದ್ದಾಗ fourth standard, fifth standard, six standard ಮಕ್ಕಳಿಗೆ ಎಸ್ ತಾಯಿ ಮುಂಚಿತವಾಗಿ ತನ್ನನ್ನು ತಾನು ಪ್ರಿಪೇರ್ ಮಾಡಿಕೊಂಡು ಈ ರೀತಿ ಆಗುವಂಥ ಚಾನ್ಸಸ್ ಇದೆ, ಇದಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ. ಎಸ್, ನಿಮ್ಮ ವೆಜಿನಾದಿಂದ ಬ್ಲಡ್ ಔಟ್ ಆಗುತ್ತೆ, ಬ್ಲಡ್ ಬ್ಲೀಡಿಂಗ್ ಆಗುತ್ತೆ, ಇದು ನ್ಯಾಚುರಲ್ ಪ್ರಾಸೆಸ್, ದೇವ್ರು ನಮಗೆ ಕೊಟ್ಟಿರುವಂತಹ ಒಂದು ವರ. ನಿನ್ನ ತಾಯಿಗೂ ಹೇಗೆ ಆಗಿತ್ತು ನಿನ್ನ ವಯಸ್ಸಲ್ಲಿದ್ದಾಗ, ನಿನಗೂ ಈಗಲೇ ಆಗದೇ ಇದ್ರೂ ಕೂಡ ಆಗಬಹುದು, ಈಗಲೋ ನೆಕ್ಸ್ಟ್ ಇಯರು ಅಥವಾ ಇನ್ನೊಂದು ಯಾವಾಗಾದರೂ ಆಗಬಹುದು ಅಂತ ಅವಳಿಗೆ ಧೈರ್ಯ ತುಂಬಬೇಕು. ಆ ಹೆಣ್ಣು ಮಗುವಿಗೆ ಧೈರ್ಯ ತುಂಬಿ ಏನೂ ಹೆದರ್ಕೋಬೇಡ ಮಗು, ಏನೂ ಆಗಲ್ಲ, ಅದು ನ್ಯಾಚುರಲ್ ಅಂತ ಧೈರ್ಯ ಕೊಡ್ತಾ ಇದ್ರೆ ಖಂಡಿತವಾಗಿಯೂ ಆ ಮಗುವಿಗೆ ಮುಂಚಿತವಾಗಿ ಜ್ಞಾನ ಇದ್ದಾಗ ಅವಳು ಸ್ಕೂಲಲ್ಲೇ ಆದರೂ, ಸಂಬಂಧಿಕರ ಮನೇಲೇ ಆದರೂ, ಅಥವಾ ನಿಮ್ಮ ಮನೇಲೇ ಆದರೂ ಕೂಡ ಆ ಮಗುವಿಗೆ ಏನೂ ಪ್ಯಾನಿಕ್ ಆಗಲ್ಲ. ಅವಳು ನಾರ್ಮಲಾಗಿ ಅಮ್ಮ ಈ ರೀತಿ ಆಗಿದೆ ಅಂತ ಅದನ್ನ she takes it positive, ಆ ಮಗು, ಹೆಣ್ಮಗು. ಸೊ ತಾಯಿಯ ಆದ್ಯ ಕರ್ತವ್ಯ ಆಗುತ್ತೆ ಈ ರೀತಿ ಜ್ಞಾನ ಕೊಡೋದು ಆ ಹೆಣ್ಣು ಮಗುವಿಗೆ. ನೆಕ್ಸ್ಟ್ ಫಿಸಿಕಲ್ ಚೇಂಜಸ್ ಬಗ್ಗೆ ಆಯಿತು, ಪೀರಿಯಡ್ಸ್ ಬಗ್ಗೆ ಆಯಿತು. ಯಾಕಂದರೆ ಪೀರಿಯಡ್ಸ್ ಬಗ್ಗೆ ಹೇಳಲೇಬೇಕಾಗಿ ಬರುತ್ತೆ. ಯಾಕಂದರೆ ಇದನ್ನ ಹೇಳೋದಕ್ಕೆ ಎಷ್ಟೋ ಜನ ಮುಜುಗರ ಪಡ್ಕೊಂಡ್ಬಿಡ್ತೀವಿ, ಇದೇನೋ ಯಾವ ರೀತಿ ಹೇಳೋದು ಅಂತ ನಾಚಿಕೆ ಪಡ್ಕೋತೀವಿ ಆ್ಯಂಡ್ ಅಸಹ್ಯ ಪಡ್ಕೊಂಡ್ಬಿಡ್ತೀವಿ ಮಕ್ಕಳ ಹತ್ರ ಮಾತಾಡೋಕ್ಕೆ, ಅಲ್ವಾ? ಆ್ಯಸ್ ಅ ಫೀಮೇಲ್ ಟೀಚರ್ ನಾನು ಫೀ that means ನನ್ನ ಗರ್ಲ್ ಚೈಲ್ಡ್ ಚಿಲ್ಡ್ರನ್ಗೆ, ನನ್ನ ಸ್ಟೂಡೆಂಟ್ಸ್ಗೆಲ್ಲ ಇದ್ರ ಬಗ್ಗೆ ನಾನು ಕೊಟ್ಟಿದ್ದೀನಿ, ಜ್ಞಾನ ಕೊಟ್ಟಿದ್ದೀನಿ, ಖಂಡಿತವಾಗಿಯೂ ಕೊಟ್ಟಿದ್ದೀನಿ. ನನಗಂತೂ ಹೆಣ್ಮಗು ಇಲ್ಲ, ಏನೂ ಮಾಡೋಕ್ಕಾಗಲ್ಲ, I regret for that. But ನನ್ನ ಸ್ಟೂಡೆಂಟ್ಸ್ನ ನನ್ನ ಸ್ವಂತ ಮಕ್ಕಳು ಅಂದ್ಕೊಂಡು ನಾನು ಅದ್ರ ಬಗ್ಗೆ ಜ್ಞಾನ ಕೊಟ್ಟಿದ್ದೀನಿ ಆ್ಯಸ್ ಎ ಟೀಚರ್. ನೀವು ತಾಯಂದರು ಯಾಕೆ ಮಾಡೋಕ್ಕಾಗಲ್ಲ ಅಲ್ವಾ? ನನ್ನ ಗಂಡು ಮಗುವಿಗೆ ಕೂಡ ನಾನು ತಾಯಿಯಾಗಿ, ಒಂದು ಹೆಣ್ಣಾಗಿ ತಾಯಿಯಾಗಿ ಆ ಗಂಡು ಮಗುವಿಗೆ ಕೂಡ ಅದ್ರ ಬಗ್ಗೆ ನಾನು ಜ್ಞಾನ ಕೊಟ್ಟಿದ್ದೀನಿ. ಮಗನೇ, ನಿನ್ನ ಬಾಡಿಲಿ ಈ ರೀತಿ ಚೇಂಜಸ್ ಆಗುತ್ತೆ, ಇನ್ನೇನು ಟೀನೇಜ್ಗೆ ನೀನು ಹತ್ತಿರ ಆಗ್ತಾ ಇದೆಯಾ, ಟ್ವೀನ್ ಇದೆಯಾ ನೀನು, don't be panic, ಇದೆಲ್ಲ ನಾರ್ಮಲ್, ಬಾಯ್ಸ್ಗೆ ಇದೆಲ್ಲ ನಾರ್ಮಲ್. ನೀನು ಪಪ್ಪ ನೀನು ನೋಡ್ತಾ ಇದೆಯಲ್ವಾ, ಪಪ್ಪಂಗೆ ಮೀಸೆ ಇದೆ, ಆ ಬಾಡಿಯೆಲ್ಲ ಎದೆ ಮೇಲೆಲ್ಲ ಅವ್ರಿಗೆ ಹೇರ್ಸ್ ಇದೆ ಅಲ್ವಾ, ಅದು ನಿನಗೂ ಕೂಡ ಬರುತ್ತೆ, ಮಾಮಗಳಿಗೂ ಕೂಡ ಇದೆ, ನಿಮ್ಮ ಮಾಮಂದ್ರಿಗೂ ಕೂಡ ಇದೆ ಅಲ್ವಾ. ನೀನು ಅವ್ರಿಗೂ ಮೀಸೆ ನೋಡ್ತಾ ಇದೆಯಾ, ಇಲ್ಲೆಲ್ಲ ಹೇರ್ಸ್ ನೋಡ್ತಾ ಇದೆಯಾ, ಗಡ್ಡ ನೋಡ್ತಾ ಇದೆಯಾ, ಆ್ಯಂಡ್ ಪ್ರೈವೇಟ್ ಪಾರ್ಟಲ್ಲೂ you will get some hairs ಅಂತ ಹೇಳಿದ್ದೀನಿ. ತಾಯಿಯಾಗಿ ಮಗುವಿಗೆ ಈ ರೀತಿ ಜ್ಞಾನ ಕೊಡೋದ್ರಲ್ಲಿ ಯಾವ ರೀತಿಯ ಮುಜುಗರ ನಾನಂತೂ ಪಟ್ಟಿಲ್ಲ. ಅದನ್ನ ನಾನು ಆ ಮಗುವಿಗೆ ನಾಲೆಡ್ಜ್ ರೀತಿ, ಅದನ್ನ ಪಾಠದ ರೀತಿ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ರೀತಿಯ ಒಂದು ಏನೋ ಅಪರಾಧ, ನಾನೇನೋ ತಪ್ಪು ಭಾವನೆ ತುಂಬ್ತಾ ಇದ್ದೀನಿ ಮಗುವಿಗೆ ಅನ್ನುವಂಥ ಒಂದು ಮುಜುಗರ ನಾನು ಯಾವತ್ತೂ ಪಟ್ಕೊಂಡಿಲ್ಲ. ಇದರ ಬಗ್ಗೆ ಮತ್ತೆ ನೆಕ್ಸ್ಟ್ ಡೀಟೇಲಾಗಿ ನಾನು ವಿಡಿಯೋ ಮಾಡ್ತೀನಿ.
Yes, next point, for the first time ಆ ಮಗು ಪೀರಿಯಡ್ಸ್ ಕಂಡಾಗ, ತಾಯಿಯಾದವಳು ಕಂಡಾಗ ಅಥವಾ ಪೀರಿಯಡ್ಸ್ ಇನ್ನೇನು ಆಗಬಹುದು ಅನ್ನುವಂಥ ಒಂದು ಏಜ್ ಬಂದಾಗ ಪೀರಿಯಡ್ ಕಿಟ್ ಮಗು ಜೊತೆಗಿರೋದು ತುಂಬಾ ಮುಖ್ಯ. ಪೀರಿಯಡ್ ಕಿಟ್ ತುಂಬಾ ಮುಖ್ಯವಾಗಿ ಅಂತ ಒಂದು ಅಂಶ. ತಾಯಿಯಾದವಳು ಪೀರಿಯಡ್ ಕಿಟ್ನ ಮಗುವಿನ ಬ್ಯಾಗಲ್ಲಿ ಇಟ್ಕಳಿಸೋದು ತುಂಬಾ ಮುಖ್ಯ ಆಗುತ್ತೆ. ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಅದರಲ್ಲಿ ಏನೇ ಇರಬೇಕು ಮೇಡಮ್? ಅದರಲ್ಲಿ ಪ್ಯಾಡ್ಸ್ ಇಡಬೇಕು. ಪ್ಯಾಡ್ಸ್ ಮಗುಗೆ ಫಸ್ಟ್ ಟೈಮ್ ಕಂಫರ್ಟಬಲ್ ಆಗಲ್ಲ. ಆ ಮಗುವಿಗೆ ಏನಂದರೆ ಏನೂ ಗೊತ್ತಿರಲ್ಲ first time. So it's better diaper pads ಅಂತ ಸಿಗುತ್ತೆ. ಅದು ಯಾವ ರೀತಿ ಹಾಕೊಳ್ಳೋದು ಅಂದರೆ, ಯಾವ ರೀತಿ ನಾವು ಪ್ಯಾಂಟಿ ಹಾಕೊಳ್ತೀವಲ್ಲ ಆ ರೀತಿ ಪ್ಯಾಂಟಿ ರೀತಿ ಅವ್ರು ಹಾಕೊಂಡ್ಬಿಡ್ಬೋದು ಫಾರ್ the first time ಆ ಮಗು ಆದಾಗ. ಅದರಲ್ಲಿ ಯಾವುದೇ ರೀತಿಯ ಲೀಕೇಜ್ ಆಗಲ್ಲ, ಔಟ್ ಆಗಲ್ಲ, ಆ ಮಗುವಿಗೆ ಪ್ರಾಬ್ಲಮ್ ಕೂಡ ಆಗಲ್ಲ. ಅಂತಹ ಡೈಪರ್ ಪ್ಯಾಡ್ನ ನೀವು ಕೊಂಡ್ಕೊಂಡು ಮಗುವಿನ ಬ್ಯಾಗಲ್ಲಿ ಇಟ್ಕಳ್ಸೋದು ತುಂಬ ಮುಖ್ಯ. ಅದೊಂದೇ ಅಲ್ಲ, ಆ ಕಿಟ್ಟಲ್ಲಿ ನೀವು ಸ್ಯಾನಿಟೈಸರ್ ಇಟ್ಕಳಿಸ್ಬೇಕು, ಒಂದು ವಾಟ್ಸ್ that tissue ಪೇಪರ್ನ ಇಟ್ಕಳಿಸ್ಬೇಕು. ಸೊ that ಆ ಮಗು ಏನಾದರೂ ಕಾಲು ಕೈಯೆಲ್ಲ ಆದರೆ ಒಂದು ವೇಳೆ ಬ್ಲೀಡಿಂಗ್ ಆದಾಗ ಅದನ್ನ ಕ್ಲೀನಾಗಿ ಆ ಮಗು ಒರೆಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಒಂದು ಎರಡು ಅಲ್ಲ, ಒಂದು ಜಾಸ್ತಿ ಇಟ್ಟು ಕಳಿಸ್ಬೇಕಾಗಿ ಬರುತ್ತೆ ಆ ಕಿಟ್ಟಲ್ಲಿ. If possible ನೀವು ಈಸಿ ಟು ವಾಶ್ ಸ್ಯಾನಿಟೈಸರ್ ಒಂಥರ ಡ್ರೈ ಸೋಪ್ ಅಂತ ಸಿಗುತ್ತೆ, ಅದು ಕೂಡ ಸ್ಯಾನಿಟೈಸರ್ ಟೈಪೇ ಸಿಗುತ್ತೆ. ನೀವು ಮೆಡಿಕಲ್ ಸ್ಟೋರ್ಸಲ್ಲಿ ಹೋದರೆ ನಿಮಗೆ ಸಿಗುತ್ತೆ. ಅದು ಕೂಡ ಒಂದು ಪುಟ್ಟದಾಗಿ ನೀವು ತೆಗೆದುಕೊಂಡು ಬಂದು ಮಗು ಕೈಯಲ್ಲಿ that means ಆ ಕಿಟ್ಟಲ್ಲಿ ಇಡಬೇಕು. ಆಮೇಲೆ ನಾವು ಮದುವೆಗಳಲ್ಲೆಲ್ಲ ಹೋದಾಗ ನೀವು ಕಾಣ್ಪಡ್ತೀರ, ಕೆಲವು ಮದುವೆಗಳಲ್ಲಿ ಅದೇನು ಟಿಶ್ಯೂಸ್ ಟಿಶ್ಯೂಸ್ ಕೊಡ್ತಾರೆ, ಒಂದು ಥರ ದಪ್ಪ ಗುಳಿಗೆ ಥರ ಇರುತ್ತೆ. ಅದು ನೀರಲ್ಲಿ ಹಾಕಿದ ತಕ್ಷಣ ಸ್ಪ್ರೆಡ್ ಆಗಿ ದೊಡ್ಡ ಪೇಪರ್ ಥರ ಆಗುತ್ತೆ. ಸೊ that ಕೈಯೆಲ್ಲ ಒರೆಸ್ಕೊಳ್ಳಿ ಅಂತ. ವೆಟ್ ಟಿಶ್ಯೂ, ಆ ವೆಟ್ ಟಿಶ್ಯೂನ ಮಗು that means ಆ ಒಂದು ಪೀರಿಯಡ್ ಕಿಟ್ಟಲ್ಲಿ ನೀವು ಅಳವಡಿಸ್ಬೇಕು. ವೆಟ್ ಟಿಶ್ಯೂ, ಒಂದು ಸೋಪ್ ಅಂತೂ ಇಡಿ. ಮೋಸ್ಟ್ ಪ್ರಾಬಬ್ಲಿ ವೆಟ್ ಟಿಶ್ಯೂ ಇದ್ದಾಗ ನೀರಿನ ಅಗತ್ಯ ಇಲ್ಲ ಅಂತ ಅನಿಸುತ್ತೆ. ನೀರು ಅಕಸ್ಮಾತ್ ಸಿಕ್ಕರೆ ಆ ಮಗು ನೀರನ್ನ ಯೂಸ್ ಮಾಡಿಕೊಂಡು, so that she can feel herself independent. ಯಾವುದು ಅಯ್ಯೋ ಏನು ಮಾಡಲಿ ಈಗ ಅಂತ ಅನ್ನೋ ಫೀಲಿಂಗ್ ಇರಬಾರ್ದು. ಯಾರನ್ನ ಕರೀಲಿ, ಮ್ಯಾಮ್ ಟೀಚರ್ಸಿಗೆ ಕರೀಲ್ಲ ಅಥವಾ ಸಂಬಂಧಿಕರನ್ನ ಕರೀಲ್ಲ, ಫ್ರೆಂಡ್ಸಿಗೆ ಕರೀಲ್ಲ ಅನ್ನೋಂಥ ಪ್ಯಾನಿಕ್ ಇರಬಾರ್ದು. Pad diaper, that means diaper pad ಜೊತೆಲಿ ಒಂದು ನಾರ್ಮಲ್ ಪ್ಯಾಡ್ ಅಂತೂ ನೀವು ಇಡಲೇಬೇಕಾಗುತ್ತೆ, ಸೇಫರ್ ಸೈಡ್. ಅವಳಿಗಲ್ಲದೆ ಇದ್ರು ಅವ್ರ ಫ್ರೆಂಡ್ಸಿಗಾದರೂ ಅವಳು ಆ ಒಂದು ಟೈಮಲ್ಲಿ ಅವಳು ಜಸ್ಟ್ ಶೇರ್ ಮಾಡ್ಕೋಬೇಕು, ಓಕೆನಾ? ಈ ಒಂದು ಜ್ಞಾನ ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋದು ನನ್ನ ಭಾವನೆ. ಒಂದು wet cloth, that means sorry dry cloth, cotton cloth ಒಂದು ಆ ಒಂದು ಪೀರಿಯಡ್ ಕಿಟ್ಟಲ್ಲಿ ಇಡೋದು ತುಂಬಾ ಮುಖ್ಯ. ನಮ್ಮ ಅಮ್ಮ ಅಜ್ಜಿಗಳ ಕಾಲದಲ್ಲೆಲ್ಲ ಕಾಟನ್ ಕ್ಲಾತ್ ಯೂಸ್ ಮಾಡಿ ಅದನ್ನೇ ವಾಶ್ ಮಾಡಿ ಅದನ್ನೇ ಯೂಸ್ ಮಾಡ್ತಾಯಿದ್ರು. ಬಟ್ ಈಗ ಕಾಲ ಬದಲಾಗಿದೆ, ಅದು ಹೈಜೀನ್ ಅಲ್ಲ ಅಂತ ನಮಗೆಲ್ಲ ಗೊತ್ತು. ಸೊ ಪ್ಯಾಡ್ಸ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು. I insist use Wings pad.
ಮಕ್ಕಳಿಗೆ ಆ್ಯಂಡ್ ನಿಮಗೂ ಕಂಫರ್ಟ್ ಇದ್ದರೆ ವಿಂಗ್ಸ್ ಪ್ಯಾಡ್ನ ಯೂಸ್ ಮಾಡಿ, ಲಾಂಗ್ ಪ್ಯಾಡ್ಸ್ನ ಯೂಸ್ ಮಾಡಿ. ಲಾಂಗ್ ಪ್ಯಾಡ್ಸ್ ಸಿಗುತ್ತೆ, ಅದನ್ನ ಯೂಸ್ ಮಾಡಿ. ಸೊ that ನಿಮಗೆ ಯಾವುದೇ ರೀತಿಯ ಒಂದು ಮುಜುಗರ ಇರಲ್ಲ. ಏನಾದರೂ ಬಟ್ಟೆ ಏನಾದರೂ ಆಯಿತಾ, ಏನಾದರೂ ಬ್ಲೀಡಿಂಗ್ ಎಲ್ಲ ಔಟ್ ಕಾಣ್ತಾ ಇದೆಯಾ, ವಿಸಿಬಲ್ ಆಗ್ತಾ ಇದೆಯಾ ಅನ್ನೋವಂಥ ಮುಜುಗರ ಖಂಡಿತವಾಗಿಯೂ ಇರಲ್ಲ. So I insist to use long pads and Wings ಪ್ಯಾಡ್ನ use ಮಾಡೋದು ತುಂಬಾ ಒಳ್ಳೆಯದು. ಹೊಸಬರಿಗೆ, ಸಣ್ಣ ಟೀನೇಜರ್ಸ್ ಹುಡುಗಿಯರಿಗೆ I insist to use diaper pad, ತುಂಬಾ ಒಳ್ಳೆಯದಾಗುತ್ತೆ. ಆ್ಯಂಡ್ ನೈಟ್ ಟೈಮ್ ನಾವು ಯಾವ ರೀತಿ ಸ್ಪೆಂಡ್ ಮಾಡೋದು? ಎಸ್, ನಾವು ಪ್ಯಾಡ್ ಹಾಕೊಂಡ್ವಿ, ಡೈಪರ್ ಪ್ಯಾಡೇ ಯೂಸ್ ಮಾಡಿದ್ವಿ, ಬಟ್ ಆದರೂ ಕೂಡ ನಮ್ಮ ಬಟ್ಟೆ ಆಯಿತು, ನಮ್ಮ ಬೆಡ್ಡೆಲ್ಲ ಆಯಿತು ಅಂತ ಅನ್ನುವಾಗ ನೀವು ಡ್ರೈ ಶೀಟ್ನ ಯೂಸ್ ಮಾಡಿ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹಾಕ್ತಾರೆ, ಹುಟ್ಟಿರೋ ಮಗ್ ಮಗುವಿಗೆ ಏನಂದರೆ ಮಲ್ಕೋಬೇಕಾದ್ರೆ ಡ್ರೈ ಶೀಟ್ನ ಯೂಸ್ ಮಾಡ್ತಾರೆ. ಒಂದು ಒಂದು ಇಷ್ಟಿರುತ್ತೆ, ಅದು ಇಷ್ಟಿರುತ್ತೆ, ಅದನ್ನ ಯೂಸ್ ಮಾಡ್ತಾರೆ. ಅದನ್ನ ನೀವು ಮಲ್ಕೋಬೇಕಾದ್ರೆ ಎಸ್, ನೀವು ಡೈಪರ್ ಪ್ಯಾಡ್ ಯೂಸ್ ಮಾಡಿದ್ರು ಕೂಡ ಅಥವಾ ಪ್ಯಾಡ್ಸ್ ಯೂಸ್ ಮಾಡಿದ್ರು ಕೂಡ ಅದನ್ನ ನಿಮ್ಮ ಕೆಳಗೆ ಹಾಕ್ಕೊಂಡು ನೀವು ಮಲ್ಕೊಳ್ಳಿ ಆರಾಮಾಗಿ. ಅಕಸ್ಮಾತ್ ಒಂದು ವೇಳೆ ಲೀಕೇಜ್ ಆದರೂ ಕೂಡ ನಿಮಗೂ ಮುಜುಗರ ಅನ್ಸಲ್ಲ, ಆ ಬೆಡ್ಡೆಲ್ಲ ಸ್ಪ್ರೆಡ್ ಆಗಲ್ಲ ಅದು. ಈ ರೀತಿ ನೀವು ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಜ್ಞಾನ, ಇಷ್ಟೆಲ್ಲ ಪ್ರಿಪ್ರೇಷನ್ಸ್ ನೀವು ಮಾಡಿಕೊಟ್ಬಿಟ್ರೆ ಈಗಾಗಲೇ ಆಗಿರೋ ಮಕ್ಕಳಿಗೂ ಕೂಡ ಅವರಿಗೆ ಸ್ವಲ್ಪ ಯೂಸಪ್ ಆಗಬೇಕು ಫ್ರೆಂಡ್ಸ್. ಈಗಾಗಲೇ ಹೊಸದಾಗಿ ಆಗಿರುವಂತಹ, ಮೆಚ್ಯೂರ್ಡ್ ಆಗಿರುವಂತಹ, ಪೀರಿಯಡ್ಸ್ ಕಂಡಿರುವಂತಹ ಮಕ್ಕಳಿಗೆ
ಈ ಪೀರಿಯಡ್ ಕಿಟ್ನಲ್ಲಿ ಡಾರ್ಕ್ ಚಾಕ್ಲೇಟ್ ಇಡೋದನ್ನು ಮರಿಬೇಡಿ. ಹಾಗೂ ಸ್ವೀಟ್ ಕ್ರೇವಿಂಗ್ಸ್ ಆಗೋದು ಸ್ವಾಭಾವಿಕ. ಇದರಲ್ಲಿ ಒಂದು ಬನಾನ ಇಡೋದು ಮರಿಬೇಡಿ, ಸೊ that sweets ಅಂದರೆ ಶುಗರ್ ಕ್ರೇವಿಂಗ್ ಆಗೋದು ತಪ್ಪುತ್ತೆ. ಆ್ಯಂಡ್ then ನಿಮಗೆ ಪೀರಿಯಡಲ್ಲಿ ಪೇಯ್ನ್ ಬರೋದು ಸಹಜ ನಿಮ್ಮ ಮಕ್ಕಳಿಗೆ. ಸೊ that ನೀವು ಕೊರಿಯಾಂಡರ್ ಸೀಡ್ಸ್ನ ಕಷಾಯ ಮಾಡ್ಕೊಂಡು ಕುಡೀರಿ, ಅಂದರೆ ಕುಡಿಸ್ರಿ ಮಕ್ಕಳಿಗೆ. ಅಂದರೆ ಧನಿಯಾ ಕಾಳು ಹಾಕಿ ಅದನ್ನ ಚೆನ್ನಾಗಿ ಕುದಿಸಿ, ಅದು ನೀರು ಅರ್ಧದಷ್ಟು ಆಗೋ ತನಕ ಬಿಟ್ಟು ಸೋಸಿ ಆ ನೀರನ್ನ ಕುಡಿಸ್ತಾ ಹೋದರೆ ಮಕ್ಕಳಿಗೆ ತುಂಬಾ ಸೂದಿಂಗ್ ಆಗುತ್ತೆ, ಆ ಪೇಯ್ನ್ ಇರೋದಿಲ್ಲ. ಆ್ಯಂಡ್ then ನಿಮಗೆ ಹಾಟ್ ಬ್ಯಾಗ್ ಅಂತ ಸಿಗುತ್ತೆ. ಹಾಟ್ ಬ್ಯಾಗ್ನ ನೀವು ಅವರಿಗೆ ಹೊಟ್ಟೆ ಮೇಲೆ ಇಡೋದಕ್ಕೆ ಹೇಳಿ, ಇಟ್ಕೊಳ್ಳೋದಕ್ಕೆ ಹೇಳಿ. ಅದನ್ನ ಇಟ್ಕೊಂಡ್ಬಿಟ್ರೆ ಅವರ ಒಂದು ನೋವು, ಆ ತಳಮಳ ಖಂಡಿತವಾಗಿಯೂ ದೂರವಾಗುತ್ತೆ. ಅವರಿಗೆ ಆದಷ್ಟು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ ತಾಯಿಯಾಗಿ ಅದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗುತ್ತೆ. ಅದನ್ನ ಫಾಲೋ ಮಾಡಿ.
ಅವರಿಗೆ ಸ್ವಲ್ಪ ಯೂಸಪ್ ಆಗಬೇಕು ಫ್ರೆಂಡ್ಸ್. ಈಗಾಗಲೇ ಹೊಸದಾಗಿ ಆಗಿರುವಂತಹ, ಮೆಚ್ಯೂರ್ಡ್ ಆಗಿರುವಂತಹ, ಪೀರಿಯಡ್ಸ್ ಕಂಡಿರುವಂತಹ ಮಕ್ಕಳಿಗೆ, ಇನ್ನೇನು ಆಗಬಹುದು ಅಂತ ಕಾಯ್ತಾ ಇರುವಂತಹ ಮಕ್ಕಳ ತಾಯಂದರಿಗೆ ಇದೊಂದು ಬೇಸಿಕ್ ನಾಲೆಡ್ಜ್ ಕೊಡಬೇಕು ಅಂತ ಯಾಕೋ ನನಗನ್ನಿಸ್ತು. ಯಾಕಂದರೆ ನಮ್ಮ ಏರಿಯಾದಲ್ಲಿ ಇತ್ತೀಚೆಗೆ ತುಂಬ ಜನ ಹೆಣ್ಮಕ್ಳು ತುಂಬ ಬೇಗನೆ they have getting their periods, ಓಕೆನಾ? ಸೊ ಹೋಪ್ you understand ಏನಕ್ಕೆ ಈ ಒಂದು ಕಾನ್ಸೆಪ್ಟ್ ತೆಗೆದುಕೊಂಡೆ ಅಂತ. ಸೊ ಮಕ್ಕಳಿಗೆ ಜ್ಞಾನ ಕೊಡೋದ್ರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ ಅಂತ ನನ್ನ ನನ್ನ ಭಾವನೆ.
ಅದನ್ನ ಫಸ್ಟ್ ಆಫ್ ಆಲ್ ತಾಯಂದಿರು ಅದನ್ನ ಪಾಸಿಟಿವ್ ಆಗಿ ತಗೊಂಡು ಆ ಜ್ಞಾನವನ್ನು ಮಕ್ಕಳಿಗೆ ಕೊಡಬೇಕು. ಮಕ್ಕಳಿಗೆ ಯಾವುದೇ ರೀತಿಯ ಭಯ ಮುಜುಗರ ಆಗೋದಿಲ್ಲ. ಅವ್ರಿಗೆ ಏನೋ ಒಂದು ರೀತಿ ಆಗೋಯ್ತು ಅಂತ ಅನ್ನೋ ರೀತಿ ಅನ್ಸಲ್ಲ. ಯಾಕಂದರೆ ಫಸ್ಟ್ ಮಗುವಿಗೆ ನೀವು ಕಲಿಸ್ಬೇಕಾಗಿರುವಂತಹ ಶಿಕ್ಷಣ ಇದು ನಮಗೆ ಹೆಣ್ಣು ಮಕ್ಕಳಿಗೆ ದೇವರು ಕೊಟ್ಟಿರುವಂತಹ ವರ. ನಾವು ಮುಂದೆ ನಮ್ಮ ಒಂದು ಪ್ರೌಢಾವಸ್ಥೆಗೆ ಬಂದಾಗ ಈ ಪ್ರಪಂಚಕ್ಕೆ ಹೊಸ ಜೀವವನ್ನು ನಾವು ಪ್ರಪಂಚಕ್ಕೆ ಕೊಡುಗೆಯಾಗಿ ಕೊಡುವಂತಹ ಒಂದು ವರದಾನ ಅಂತ ಮಕ್ಕಳಿಗೆ ನಾವು ಅರ್ಥ ಮಾಡಿಸ್ಬೇಕು. ಅಷ್ಟೆಲ್ಲ ಮಕ್ಕಳಿಗೆ ಅರ್ಥ ಆಗದೇ ಇರುವಂತಹ ಏಜ್ ಆದರೆ ಈ ರೀತಿ ನೀವೆಲ್ಲ ಅದಕ್ಕೆ ಪಾಸಿಟಿವ್ ಆಗಿ ಅರ್ಥ ಮಾಡಿಸುವಂತಹ ಅಗತ್ಯ ತುಂಬಾ ಇದೆ. ಪೀರಿಯಡ್ಸ್ ಸಿಗೋದು ಕೂಡ ಒಂದು ವರ, ದೇವರ ಒಂದು ಆಶೀರ್ವಾದ. ಸೊ ಈ ರೀತಿ ಹೇಳ್ತಾ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಕೆಲವರೆಲ್ಲ ಇದೆಲ್ಲ ಬೇಕಾಗಿತ್ತಾ ಅಂತ ಅಂದ್ಕೊಳ್ತಾರೆ, ಬಟ್ ನನಗಂತೂ ಬೇಕಾಗಿತ್ತು. ಯಾಕಂದರೆ ಇದರ ಜ್ಞಾನ ಪ್ರತಿಯೊಬ್ಬರಿಗೂ ಬೇಕು. ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆಯಿತಾ ಅಥವಾ ಬೇಕಿಲ್ಲ ಅಂತ ಅನಿಸ್ತಾ, ಅಥವಾ ನಿಮಗೆ ಯಾವ ರೀತಿ ಅನಿಸ್ತು ಈ ಒಂದು ವಿಡಿಯೋ ನೋಡಿ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ಸ್ ಪ್ಲೀಸ್ ನನಗೆ ಮೋಸ್ಟ್ ಇಂಪಾರ್ಟೆಂಟ್, ಪ್ಲೀಸ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ. ಯಾರಾದರೂ comment that means comment section ಬರ್ದು ಕಳಿಸೋದು ನಿಮ್ಮ ಒಂದು ಕರ್ತವ್ಯ ಆಗುತ್ತೆ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ channel Lekha Priya's multipurpose channel. You all take care, love you all, bye.